ನಾನು ಈ ಸಂಘಕ್ಕೆ ನನ್ನ ನಮ್ಮವರೆಲ್ಲ ಆರಿಸಿ ಅಧ್ಯಕ್ಷನಾಗಿ ಸ್ಥಾನ ಕೊಟ್ಟಿದ್ದಾರೆ.
ಚಳ್ಳಕೆರೆ ತಾಲೂಕಿನ ಟಿಪ್ಪರ್ ಮಾಲೀಕರಿಂದ ಪ್ರತಿಭಟನೆ.
ಈ ಇದ್ರ ಬಗ್ಗೆ ನಾನು ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಡಿ ಎಸ್ ಪಿ ಸಾಹೇಬರಿಗೆ, ಇಲ್ಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು ಮನವಿನ.
ಚಳ್ಳಕೆರೆ ನಗರದ ಪೊಲೀಸ್ ಠಾಣಾ ಆವರಣದಲ್ಲಿ ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ಟಿಪ್ಪರ್ ಮೈನ್ಸ್ ಕುರಿತು ತಮ್ಮ ಅಳಲನ್ನ ಹಂಚಿಕೊಂಡು ಪತ್ರಕರ್ತರ ಜೊತೆ ಮಾತನಾಡಿದರು.
ಏನಂದರೆ, ನಮ್ಮ ರೈಲ್ವೆ ಸ್ಟೇಷನಲ್ಲಿ ಲೋಡಿಂಗ್ ಬರುತ್ತೆ, ಗೂಡ್ಸ್ ಸೆಟ್ ಲೋಡಿಂಗ್ ಬಂದಾಗ ಎಂಟುನೂರ ಐವ ಎಂಬತ್ತು ಟನ್ ಬರುತ್ತೆ.
ರೈಲ್ವೆ ಮೂಲಕ ಭೀಮಸಮುದ್ರದಿಂದ ಲೋಡಾಗಿ ಚಳ್ಳಕೆರೆ ರೈಲ್ವೆ ನಿಲ್ದಾಣಕ್ಕೆ ಬಂದು ನಿಲ್ಲುತ್ತವೆ.
ಅದರಲ್ಲಿ ನಮಗೆ ಮೂರು ಸಾವಿರದ ಎಂಟುನೂರ ಐವತ್ತು ಟನ್ ಬಂದಾಗ ಮೂರು ಸಾವಿರದ ಮೂರು ಸಾವಿರ ಟನ್ ಅವರಿಗೆ ಭೀಮ್ ಸಮರದವರಿಗೆ ಎಂಟುನೂರು ಟನ್ನು ನಮಗೆ ಕೊಡ್ತೀವಿ ಅಂತೇಳಿ ಫ್ಯಾಕ್ಟ್ರಿಯವರು ಮಾತುಕತೆ ಮಾಡಿ ಇದು ಮಾಡಿದ್ದಾರೆ.
ಅದರಲ್ಲಿರುವ ಸುಮಾರು ಮೂರು ಸಾವಿರದ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ ಅದಿರನ್ನ ಹೊರ ಜಿಲ್ಲೆಯಾದ ಹುಬ್ಬಳ್ಳಿಯವರಿಗೆ ಮೂರು ಸಾವಿರ ಮೆಟ್ರಿಕ್ ಟನ್ ಅದಿರನ್ನ ಸಾಗಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ನಮ್ಗೆ ಅದಕ್ಕೋಸ್ಕರ ಇದು ಹೊಟ್ಟೆ ತುಂಬಿಸೋದಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ಬೇಕಂತೇಳಿ ಬೆಳಿಗ್ಗೆ ಸ್ಟೇಷನ್ಗೂ ಮತ್ತು ಮಾಧ್ಯಮದವ್ರಿಗೂ ಎಲ್ಲರಿಗೂ ಇವತ್ತು ಲೆಟರ್ ಕೊಡ್ಬೇಕಂತೇಳಿ ಇದು ಮಾಡಿದ್ದೀವಿ ನಾವು.
ಆದರೆ ನಾವೇನು ಪಾಪ ಮಾಡಿದ್ದೇವೆ ಸ್ವಾಮಿಗಳೇ? ನಮಗೆ ಕೇವಲ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ ಸಾಗಿಸಲಿಕ್ಕೆ ಅವಕಾಶ ನೀಡಿರುವುದು ಖಂಡನೀಯ.
ಯಾವ ಲೋಡು ಯಾವ ಲೋಡು ಯಾವ ಲೋಡು?
ಇಲ್ಲೇ ಚಳ್ಳಕೆರೆ ತಾಲೂಕು ಆಫೀಸು
ಈ ಹಿನ್ನೆಲೆ
ಅಲ್ಲ, ಎಲ್ಲಿ ಏನು
ಮುಂಭಾಗ
ಸಂಬಂಧಪಟ್ಟ ಭೂ ಮತ್ತು ಗಣಿ ವಿಜ್ಞಾನ
ಲೋಡು ಏನು ಲೋಡು?
ಮೇನ್ಸು ವ್ಯಾಗಿನ್ ಲೋಡಿಂಗ್ ಗೂಡ್ ಸೆಟ್ ಲೋಡಿಂಗ್ ಬರುತ್ತೆ.
ಇಲಾಖೆ ಹಾಗೂ ತಹಶೀಲ್ದಾರರಿಗೆ ಡಿಸಿ ಅವರಿಗೆ ಲಿಖಿತ ರೂಪದಲ್ಲಿ ಮನವಿ ಪತ್ರ ಸಲ್ಲಿಸಿದ್ದೇವೆ.
ಮೇನ್ಸು ಜಾನ್ ಮೇನ್ಸಿಂದ ಇಲ್ಲಿ ಶಿಫ್ಟಿಂಗ್ ಬರುತ್ತೆ. ಆ ಗೂಡ್ ಸೆಟ್ ಲೋಡಿಂಗು ನಮಗೆ ಕೊಡಬೇಕು, ಫುಲ್ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡು ಕೇಳ್ತಾ ಇದ್ದೀವಿ.
ಮನವಿ ಪತ್ರ ಸಲ್ಲಿಸಿದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಈ ನಿಟ್ಟಿನಲ್ಲಿ ಹೊರ ಜಿಲ್ಲೆಯವರಿಗೆ ಮೂರು
ಸರ್, ನಿಮ್ಮ ಯಾವ ಸಂಘ ಅದು?
ನಮ್ಮದು ಚಳ್ಳಕೆರೆ ಟಿಪ್ಪರ್ ಮಾಲೀಕರ ಸಂಘ ಅಂತೇಳಿ ಸರ್.
ಸಾವಿರ ಮೆಟ್ರಿಕ್ ಟನ್ ಅದಿರನ್ನ ಸಾಗಿಸಲಿಕ್ಕೆ ಕೊಟ್ಟಿರುವುದು ಖಂಡನೀಯ.
ಎಷ್ಟಿದೆ ಟೋಟಲ್ ನಮ್ಮ ಚಳ್ಳಕೆರೆ ತಾಲೂಕು?
ನಮ್ಮ ಚಳ್ಳಕೆರೆಗೆ ಚಳ್ಳಕೆರೆ ತಾಲೂಕು ನಾವು ಭಾಳ ಇದಾವೆ ಸ್ವಾಮಿ.
ಸ್ಥಳೀಯರಾದ ನಾವು ಸಾಲ ಸೂಲ ಮಾಡಿ ಗಾಡಿಕೊಂಡು
ಈಗ ನಮ್ಮ ಸಂಘದಾಗೆ ಅರವತ್ತರಿಂದ ಎಪ್ಪತ್ತು
ಹಾಂ, ಅರವತ್ತು
ಕಟ್ಟದೆ
ಟಿಪ್ಪರ್ನವ್ರು ಆಗ್ತೀವಿ ಸರ್.
ಎಪ್ಪತ್ತು. ಈಗ ಏನು ನಿಮ್ಗೇನು ಕೆಲಸ ಸಿಗ್ತಿಲ್ಲ
ಸಾಯುವ
ಈ
ಏನಿಲ್ಲ,
ಪರಿಸ್ಥಿತಿಯಲ್ಲಿ ಬಂದು
ಹುಬ್ಳಿಯವ್ರಿಗೆ ಎಷ್ಟು
ಈಗ ಲೋಡ್ ಇಲ್ಲ.
ನಿಂತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ
ಕೊಡ್ತಾ ಇದ್ದಾರೆ ಅವರು?
ಹುಬ್ಳಿಯರಿಗೆ ಅವರು ಇಪ್ಪತ್ತೈದರಿಂದ ಮೂವತ್ತು ಗಾಡಿ ಹುಬ್ಳಿಯರವು, ಅವರು ಮೂವತ್ತೈದು ಟನ್ ಹಾಕ್ತಾರೆ ಸರ್.
ಅಧಿಕಾರಿಗಳು ಒಟ್ಟು ಬರುವ ಮೂರು ಸಾವಿರದ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ ಅದಿರನ್ನ ಸಮಾನವಾಗಿ ಸಾಗಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಪತ್ರ ಸಲ್ಲಿಸಿದ್ದೇವೆ ಎಂದಿದ್ದಾರೆ.
ಈಗ ಅವು ಸಿಕ್ಸ್ಟೀನ್ ವೀಲ್ ಅವರು, ನಮ್ಮ ಬಂದು ಟೆನ್ ವೀಲ್.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಟಿಪ್ಪರ್ ಸಂಘದ ಅಧ್ಯಕ್ಷ ವೆಂಕಟೇಶ್ ರೆಡ್ಡಿ, ಉಪಾಧ್ಯಕ್ಷ ಅಶೋಕ್, ನಿಜಾಮುದ್ದೀನ್, ಮಹಾಲಿಂಗಪ್ಪ, ಮುರಳೀಧರ್ ಇತರರು ಹಾಜರಿದ್ದರು.
ಅವ್ರು ಏನು ಹೇಳ್ತಾರೆ, ಟೆನ್ ವೀಲ್ ನೀವೇ ತಗೊಳ್ಳ, ಟೆನ್ ವೀಲ್ ಇದ್ರೆ ಇಲ್ಲ ನಮ್ಗೆ ಸಿಕ್ಸ್ಟೀನ್ ವೀಲ್ ತಂದು ಬಿಡ್ರಿ ಅಂತಾರೆ. ಅವು ಐವತ್ತೈದರಿಂದ ಅರವತ್ತು ಲಕ್ಷ ರೂಪಾಯಿ ಒಂದು ಲಾರಿ ರೇಟು. ನಾವು ಅಲ್ಲಿಗೂ ಫ್ಯಾಕ್ಟ್ರಿಗೆ ಏನು ಕೇಳಿದ್ವಿ, ಅರವತ್ತು ಲಕ್ಷಕ್ಕೆ ನಾವು ಡೌನ್ ಪೇಮೆಂಟ್ ಐದು ಲಕ್ಷ ಹತ್ತು ಲಕ್ಷ ಕಟ್ತೀವಿ, ನೀವು ಕಂಪ್ನಿಯಿಂದ ವರ್ಕ್ ಆರ್ಡರ್ ಕೊಡ್ರಿ, ನಾವು ಗಾಡಿ ತಗೊಂತೀವಿ ಅಂದ್ರೆ ಅದಕ್ಕೂ ಒಪ್ಪಲ್ಲ ಅವರು. ಇಲ್ಲ ನಮ್ಮದೇ ನಮ್ಮವೇ ಟಿಪ್ಪರ್ ಇದ್ದಾವೆ, ನಾವೇ ಮಾಡ್ಕೊಂತೀವಿ ಅಂತೇಳಿ ಅವರು ಜಬರ್ದಸ್ತಾಗಿ ಇದು ಮಾಡ್ತಾ ಇದ್ದಾರೆ.
ಈ ವಿಷಯದ ಬಗ್ಗೆ ಮಾ ಶಾಸಕರು ಏನೋ ಗಮನಕ್ಕೆ ತಂದಿರಾ?
ಶಾಸಕರ ಗಮನಕ್ಕೂ ಮನವಿ ಕೊಟ್ಟಿದ್ದೀವಿ ಸ್ವಾಮಿ ನಾವು ಅವ್ರಿಗೂ.
ಹ್ಞೂ ಅಲ್ಲ,
ಅವರೂ ಹೇಳಿದ್ರು, ಒಂದು ನೋಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡು ಅವರಪ್ಪ ಜಗಳ ಯಾಕೆ ಒಬ್ರಿಗೊಬ್ರು ಅಂತೇಳಿ ಶಾಸಕರು ಹೇಳಿದ್ದಾರೆ. ಆದ್ರೂ ಅವರು ಫ್ಯಾಕ್ಟ್ರಿಯವರು ಏನು ರೆಸ್ಪಾನ್ಸಿಬಲ್ ಮಾಡ್ತಿಲ್ಲ ನಮಗೆ.
ತಹಶೀಲ್ದಾರ್ ಏನು ಹೇಳಿದರು?
ತಹಸೀಲ್ದಾರ್ ಸಾಹೇಬರು ನಾನು ಅವ್ರನ್ನ ಕರೆಸಿ ಮಾತಾಡ್ತೀನಿ ಅಂದಿದ್ರು, ಅವ್ರು ಯಾವುದೇ ರೀತಿ ಇದನ್ನು ಹೇಳ್ತಿಲ್ಲ ಯಾರು ನಮಗೆ.
ಒಟ್ಟು ಸ್ಥಳೀಯರಿಗೆ, ಸ್ಥಳೀಯ ಟಿಪ್ಪರ್ನರಿಗೆ ವಂಚಿತರಾಗ್ತೀರಾ, ವಂಚಿತ.
ಸ್ಥಳೀಯ ಟಿಪ್ಪರ್ಗಳಿಗೆ ನಮಗೆ ಲೋಡಿಂಗ್ ಕೊಡ್ರಿ ಅಂತಲೂ ನಾವು ಕೇಳ್ತಾ ಇದ್ದೀವಿ. ಆದರೂ ನಮ್ಮ ಲಾರಿಯರ ಕಷ್ಟನ ಯಾರು ಅರ್ಥಂತ ಮಾಡ್ಕೊಂತಿಲ್ಲ ನಮಗೆ. ಒಬ್ಬೊಬ್ಬ ಲಾರಿಯರು ಎರಡೆರಡು ಮೂರು ಮೂರು ಕಂತು ಇವತ್ತು ಡೂ ಆಗಿದ್ದಾವೆ. ಫೈನಾನ್ಸ್ನವರು ಬ್ಯಾಂಕ್ನವರು ಮನೆ ಬಾಗಿಲಿಗೆ ಬರ್ತಾರೆ, ಬೆಳಿಗ್ಗೆ ಬಂದರೆ ಸಾಯಂಕಾಲದವರೆಗೂ ಕುಂತ್ಕೊಂತಾರೆ, ಇರೋ ಮರ್ಯಾದೆ ಹರಾಜಾಗ್ತಿದ್ದಾರೆ. ಟೈರ್ ಸಾಲನೂ ಕಟ್ಟೋಕ್ಕಾಗಂಗಿಲ್ಲ, ಇತ್ಲಾಗೆ ಇವ್ರದ್ದು ಕಟ್ಟೋಕ್ಕಾಗಂಗಿಲ್ಲ. ಜಲ್ಲಿ ಹೊಡಿಯೋಕೆ ಹೋದ್ರೆ ಡಿ ಎಮ್ ಜಿಯವ್ರು ಬರ್ತಾರೆ, ಮಣ್ಣು ಹೊಡಿಯೋಕೆ ಹೋದ್ರು ಬರ್ತಾರೆ. ಈ ಮೇನ್ಸಿಂದ ಒಂದು ಇವ್ರು ಪರ್ಮನೆಂಟ್ ಹಾಕಿ ಕೊಡ್ತಾರೆ. ನಮ್ಗೆ ಯಾತು ಉಳಿಯೋದೇ ಇದ್ರಾಗೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಉಳಿಬೋದು ಸ್ವಾಮಿ. ಅದನ್ನು ಇವರು ನಮಗೆ ಮಾಡಿಕೊಡ್ತಿಲ್ಲ ಇವರು ಫ್ಯಾಕ್ಟ್ರಿಯವರು.
ಎಲ್ಲ ಹುಬ್ಳಿಯವರಿಗೆ.
ಸಚಿವರು.
ಸರ್, ನಮ್ಮ ಹೆಸರು ಪೃಥ್ವಿರಾಜು, ಇದರಲ್ಲಿ ಒಬ್ಬ ಸದಸ್ಯ ನಾನು ಸಂಘದಲ್ಲಿ. ನಾವು ಮೊನ್ನೆ ಎಮ್ ಎಲ್ ಎರ್ ಹತ್ರ ಎಲ್ಲರ ಹತ್ರನೂ ಹೋಗಿದ್ವಿ, ಎಲ್ಲರ ಹತ್ರನೂ ಮನವಿ ಕೊಟ್ಟಿದ್ವಿ. ನಮಗೆ ಅನ್ಯಾಯ ಆಗಿದೆ ಸರ್. ಮೂರು ಸಾವಿರದ ನಾಲ್ಕು ಸಾವಿರ ಟನ್ ಬರುತ್ತೆ, ಮೂರು ಸಾವಿರದ ಎಂಟುನೂರು ಅಂತ ಅವ್ರು ಹೇಳ್ತಿದ್ದಾರೆ. ಅದರಲ್ಲಿ ಎಂಟುನೂರು ಟನ್ ನಮಗಂತೆ ಲೋಕಲ್ ಅವರಿಗೆ, ಮೂರು ಸಾವಿರ ಟನ್ ಹುಬ್ಳಿಯವ್ರಿಗೆ ಅಂತೆ. ಇದು ಯಾವ ನ್ಯಾಯ ಸರ್? ನಮ್ಗೆ ಅನ್ಯಾಯ ಆಗ್ತಿದೆ. ದಯವಿಟ್ಟು ನೀವು ಮೀಡಿಯಾದವರು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಎಂಟುನೂರು ಟನ್ ಇಲ್ಲಿ ಯಾರಿಗೂ ಹೊಟ್ಟೆ ತುಂಬಲ್ಲ ಸರ್. ನಾವು ನಾವೇ ಕಿತ್ತಾಡ್ಬೇಕಾಗುತ್ತೆ ಎಂಟುನೂರು ಟನ್ನಲ್ಲಿ. ನಮಗೆ ಅರ್ಧ ಅವ್ರು ಹೊಡಿಲಿ, ಅರ್ಧ ನಮಗೆ ಕೊಡ್ಲಿ, ಇಲ್ಲ ಪೂರ್ತಿ ಅವ್ರು ಬೇಡ ರೀ, ಹುಬ್ಳಿಯಿಂದ ಬಂದಿದ್ದಾರೆ ನಮಗೆ ಲೋಕಲ್ ಅವ್ರಿಗೆ ಕೊಡ್ರಿ.